ಇನ್ಮುಂದೆ ಬೀದಿಗಳಲ್ಲಿ ನಾಯಿಗಳು ಓಡಾಡಂಗಿಲ್ವಾ? ದೆಹಲಿ ಬೀದಿಗಳಲ್ಲಿ ಡಾಗ್ಗಳಿಗೆ ಬದುಕುವ ಹಕ್ಕಿಲ್ವಾ? ಆಶ್ರಯ ತಾಣಗಳಲ್ಲಿ ಮಾತ್ರ ನಾಯಿಗಳ ವಾಸ. ಸುಪ್ರೀಂ ಕೋರ್ಟ್ ಆದೇಶದಿಂದ ಪ್ರಾಣಿ ಪ್ರಿಯರು ಸಿಡಿದೆದ್ದಿದ್ದಾರೆ. ಅಸಲಿಗೆ ಸುಪ್ರೀಂ ಕೋರ್ಟ್ ಆದೇಶ ಏನು? ಯಾಕೆ ಇಷ್ಟು ವಿರೋಧ ವ್ಯಕ್ತವಾಗ್ತಾ ಇದೆ? ಇದೇ ಈ ಹೊತ್ತಿನ ವಿಶೇಷ ಡಾಗ್ ಲಾಕ್. ದೆಹಲಿಯಲ್ಲಿರುವಂತಹ ಬೀದಿ ನಾಯಿಗಳಿಗೆ ಎತ್ತಂಗಡಿ ಭಾಗ್ಯ. ಬೀದಿಗಳಲ್ಲಿ ನಾಯಿಗಳಿಗೆ ಆಶ್ರಯ ನಿರ್ಮಾಣಕ್ಕೆ ಆದೇಶವನ್ನ ಹೊರಡಿಸಲಾಗಿದೆ. ದೆಹಲಿಯಲ್ಲಿರೋ ಬೀದಿ ನಾಯಿಗಳಿಗೆ ಆಶ್ರಯ ತಾಣ. ಬೀದಿ ನಾಯಿಗಳ ಹಾವಳಿ ಹೆಚ್ಚಾಗಿಬಿಟ್ಟಿದೆ ದೇಶಾದ್ಯಂತ. ಅದರಲ್ಲೂ ನಮ್ಮ ರಾಜ್ಯದಲ್ಲೂ ಕೂಡ ವಿಧಾನಸೌಧದಲ್ಲಿ ಇವತ್ತು ಆ ಒಂದು ಧ್ವನಿ ಕೇಳಿ ಬಂದಿದೆ, ನಾಯಿಗಳಿಂದ ತೊಂದರೆ ಆಗ್ತಾ ಇದೆ ಬೀದಿ ನಾಯಿಗಳಿಂದ ಅಂತ ಹೇಳಿ. ಬೀದಿ ನಾಯಿಗಳಿಂದ ದಾಳಿ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಬೀದಿ ನಾಯಿಗಳನ್ನ ಹಿಡಿದು ಆಶ್ರಯ ತಾಣಕ್ಕೆ ಬಿಡಿ, ದೆಹಲಿ ಸರ್ಕಾರಕ್ಕೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಸುಪ್ರೀಂ ಕೋರ್ಟ್ ಆದೇಶದ ಬಗ್ಗೆ ಪರ ವಿರೋಧ ಚರ್ಚೆ ಜೋರಾಗಿದೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪ್ರಾಣಿ ಪ್ರಿಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ದೆಹಲಿಯಲ್ಲಿರೋ ಬೀದಿ ನಾಯಿಗಳಿಗೆ ಎತ್ತಂಗಡಿ ಭಾಗ್ಯ. ಈಗ ಎತ್ತಂಗಡಿ ಅಂತ ಅಂದ್ರೆ ಎಲ್ಲೋ ಹೋಗ್ಬಿಟ್ಟು ಬಿಡಂಗಿಲ್ಲ, ಒಂದು ಆಶ್ರಯ ತಾಣ ಅಂತ ಹೇಳಿ ಕಲ್ಪಿಸೋದು, ಎಲ್ಲ ಬೀದಿ ನಾಯಿಗಳನ್ನ ಅಲ್ಲಿ ಹೋಗಿ ಇಟ್ಟು ಅದನ್ನ ಸಾಕೋದು ಒಳ್ಳೆ ರೀತಿಯಿಂದ, ಅದು ಆಶ್ರಯ ತಾಣ. ಸೊ ಅದಕ್ಕೂ ಕೂಡ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. Because ನಾಯಿಗಳಿಗೂ ಕೂಡ ಬದುಕುವ ಹಕ್ಕಿದೆ, ಅವುಗಳಿಗೂ ಸ್ವಾತಂತ್ರ್ಯ ಇದೆ. ಅದನ್ನ ಹೋಗಿ ಎಲ್ಲೋ ಒಂದ್ ಕಡೆ ಆಶ್ರಯ ತಾಣ ಅಂತ ಹೇಳಿ ಕಟ್ಟ ಹಾಕಿಬಿಟ್ರೆ ಅದಕ್ಕೆ ತೊಂದರೆ ಕೊಟ್ಟಂಗಾಗುತ್ತೆ, ಹಿಂಸೆ ಕೊಟ್ಟಂಗಾಗುತ್ತೆ ಅಂತ ಹೇಳಿ ಪ್ರಾಣಿ ಪ್ರಿಯರು ಹೇಳ್ತಾ ಇದ್ದಾರೆ. ಈಗ ಮತ್ತೊಂದ್ ಕಡೆ ಜನಸಾಮಾನ್ಯರು ಏನ್ ಹೇಳ್ತಾ ಇದ್ದಾರೆ, ಈ ಬೀದಿ ನಾಯಿಗಳ ಹಾವಳಿಯಿಂದ ಸಾಕಾಗಿದೆ ನಮ್ಗೆ, ಸಾಕ್ ಸಾಕಾಗಿ ಹೋಗಿದೆ, ಮಕ್ಕಳನ್ನ ನಾವು ಮನೆಯಿಂದ ಹೊರಗಡೆ ಬಿಡಂಗಿಲ್ಲ, ಭಯ ಆಗುತ್ತೆ, ಬೀದಿ ನಾಯಿಗಳು ಬಂದು ಕಚ್ಚಿ ಬಿಡ್ತವೆ, ನಾವೆಲ್ಲಾದ್ರೂ ತರಕಾರಿ ತರೋಣ ಅಂತ ಹೋದ್ರೆ ಬಿಡಲ್ಲ ನಾಯಿಗಳು, ನಾವೆಲ್ಲೋ ಹೋಗಬೇಕು ಬೈಕ್ ಮೇಲೆ ಹೋಗ್ತಾ ಇದೀವಿ ಅಂದ್ರೂ ಬಿಡಲ್ಲ, ಸೈಕಲ್ ಮೇಲೆ ಹೋಗ್ತಾ ಇದೀವಿ ಅಂದ್ರೂ ಕೂಡ ಬೆನ್ನಟ್ಟು ಕಚ್ಚುತ್ತವೆ. ಹಾಗಾಗಿ ಏನಾದ್ರೂ ಒಂದು ಮಾಡ್ಬೇಕು ಈ ಬೀದಿ ನಾಯಿಗಳಿಗೆ ಅನ್ನೋ ನಿಟ್ಟಿನಲ್ಲಿ ಜನಸಾಮಾನ್ಯರ ಆಗ್ರಹ ಆಗಿತ್ತು. ಸೊ ಇದೆಲ್ಲವನ್ನು ಗಮನಿಸಿದಂತ ಸುಪ್ರೀಂ ಕೋರ್ಟ್ ಈಗ ತೀರ್ಪನ್ನ ಕೊಟ್ಟಿದೆ, ಕ್ರಮ ಕೈಗೊಳ್ಳಬೇಕು ಅಂತ ಸೂಚನೆಯನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್. ದೆಹಲಿ ವ್ಯಾಪ್ತಿಯಲ್ಲಿರುವಂತ ನಾಯಿಗಳನ್ನ ಶೆಡ್ಗೆ ಸೇರಿಸಿ, ಶೆಡ್ಗೆ ಸೇರಿಸಿ ಅಂತ ಹೇಳಿ, ನಾಯಿಗಳಿಗಾಗಿ ಆಶ್ರಯ ತಾಣಗಳನ್ನ ನಿರ್ಮಾಣ ಮಾಡಿ, ಬೀದಿ ನಾಯಿಗಳಿಗಾಗಿ 6ರಿಂದ 8 ವಾರಗಳ ಒಳಗಾಗಿ ಶೆಡ್ ನಿರ್ಮಾಣ ಆಗಬೇಕು ಸೂಚನೆ ಇದು ಸುಪ್ರೀಂ ಕೋರ್ಟ್ನ ಸೂಚನೆ. ಒಂದು ಶೆಡ್ನಲ್ಲಿ 5,000 ನಾಯಿಗಳನ್ನ ಇರಿಸುವಂತೆ ನಿರ್ಮಿಸಿ, ಇದನ್ನ ತಡೆಯುವ ಪ್ರಾಣಿ ದಯಾ ಸಂಘದವರ ವಿರುದ್ಧ ಕ್ರಮವನ್ನ ತೆಗೆದುಕೊಳ್ಳಿ, ಕ್ರಮ ಕೈಗೊಳ್ಳುವಂತೆ ಸೂಚನೆಯನ್ನ ಕೊಟ್ಟಿದೆ ಸುಪ್ರೀಂ ಕೋರ್ಟ್.
ಹೆಂಗಿದೆ ನೋಡಿ, ದೆಹಲಿಯಲ್ಲಿರುವಂತ ಆ ಬೀದಿ ನಾಯಿಗಳಿಗೆ ಶೆಡ್ ನಿರ್ಮಿಸಿ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪ್ರಾಣಿ ಪ್ರಿಯರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶ ಅವೈಜ್ಞಾನಿಕ ಅಂತ ಕಿಡಿಕಾರ್ತಾ ಇದ್ದಾರೆ ಪ್ರಾಣಿ ಪ್ರಿಯರು. ನಾಯಿಗಳು ದೆಹಲಿಯಲ್ಲಿ ಪ್ರತಿಭಟನೆಗಿಳಿದ ಜನ ನಾಯಿಗಳ ಪರವಾಗಿ. ನಾಯಿಗಳಿಗೂ ಬದುಕುವ ಹಕ್ಕಿದೆ ಅಂತ ಪ್ರಾಣಿ ಪ್ರಿಯರು ಹೇಳ್ತಾ ಇದ್ದಾರೆ. ಪ್ರಾಣಿಗಳ ಬದುಕುವ ಹಕ್ಕನ್ನ ಹತ್ತಿಕ್ಕುವ ಪ್ರಯತ್ನ ಅಂತ ಆಕ್ರೋಶ. ಆದೇಶವನ್ನ ಮರುಪರಿಶೀಲಿಸಬೇಕು ಅಂತ ಪ್ರಾಣಿ ಪ್ರಿಯರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪ್ರಾಣಿ ಪ್ರಿಯರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅವೈಜ್ಞಾನಿಕ ಇದು ಈ ಆದೇಶ ಅಂತ ಕಿಡಿಕಾರಿರು. ನಾಯಿಗಳ ಪರ ಅಲ್ಲಿ ಪ್ರಾಣಿ ಪ್ರಿಯರು ಹೋರಾಟ ಮಾಡ್ತಾ ಇದ್ದಾರೆ. ದೃಶ್ಯದಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಕ್ಯಾಂಡಲ್ ಹಿಡ್ಕೊಂಡು ಹೊರಟಿದ್ದಾರೆ. ಕ್ಯಾಂಡಲ್ ಹಿಡ್ಕೊಂಡು ಬೀದಿ ನಾಯಿಗಳಿಗೆ ಆಶ್ರಯ ತಾಣವನ್ನ ಕಲ್ಪಿಸಿ, ಇದರಿಂದ ಜನರಿಗೆ ತೊಂದರೆ ಆಗ್ತಾ ಇದೆ. ಒಂದೊಂದು ಶೆಡ್ ಹೆಂಗಿರ್ಬೇಕು ಅಂತ ಅಂದ್ರೆ 5-5 ಸಾವಿರ ನಾಯಿಗಳನ್ನ ಅಲ್ಲಿ ಇರಿಸ್ಬೇಕು, ಸಾಕಬೇಕು, ಆ ರೀತಿಯಾದಂತ ಶೆಡ್ ನಿರ್ಮಾಣ ಮಾಡಿ ಅಂತ ಹೇಳಿ ಸುಪ್ರೀಂ ಕೋರ್ಟ್ ಹೇಳಿದೆ. ಆದ್ರೆ ನಾಯಿಗಳಿಗೂ ಕೂಡ ಬದುಕುವ ಹಕ್ಕಿದೆ, ನಾಯಿಗಳ ಸ್ವಾತಂತ್ರ್ಯವನ್ನ ಕಿತ್ಕೊಳ್ಳಬೇಡಿ, ಈ ಆದೇಶ ಸುಪ್ರೀಂ ಕೋರ್ಟ್ನ ಆದೇಶ ಅವೈಜ್ಞಾನಿಕವಾಗಿದೆ ಅಂತ ಹೇಳಿ ಅಂದ್ರೆ ಪ್ರಾಣಿ ಪ್ರಿಯರೇನಿದಾರಲ್ಲ ಈಗ ದೆಹಲಿಯಲ್ಲಿ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶಕ್ಕೆ ಪ್ರಾಣಿ ಪ್ರಿಯರ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾಯಿಗಳ ಪರವಾಗಿ ದೆಹಲಿಯಲ್ಲಿ ಪ್ರತಿಭಟನೆಗಿಳಿದಿದ್ದಾರೆ ಜನ.